ಸರ್ವೆ ಆಫೀಸಿಂದ ತಗೊಂಡೇ ಮಾಡ್ತಾ ಇರೋದು ದಾಖಲೆ ಸರ್.
ಅಲ್ಲಲ್ಲ, ನೀವು ಗೋಮಾಳ, ನೀವು ಬಾಯಲ್ಲೆಲ್ಲ ಗೋಮಾಳ ಅಲ್ಲ, ದಾಖಲೆಗಳ ಪ್ರಕಾರ ಗೋಮಾಳ ಅಂತಿದೆಯಂತೆ.
ಖರಾಬು ಮತ್ತೆ ಅರ್ಜಿ ಹೆಂಗ್ ತಗೊಂಡ್ರು ಸರ್ ಅವರು?
ಹಾ,
ತಗೋಬೇಕಾದ್ರೆ ಫಿಫ್ಟಿ ಸೆವೆನ್ ತಹಸೀಲ್ದಾರ್ ಆಫೀಸಲ್ಲೇ ಕುತ್ಕೊಂಡು ಸರ್ವೆ ಆಫೀಸಿಂದ ತಗ್ಸಿ ಖರಾಬ್ ಜಮೀನು ಅಂದ್ಬಿಟ್ಟು ಆದೇಶ ಮಾಡಿ ಈಗ ಆರ್ ಟಿ ಸಿ ಎಲ್ಲ ಕೂರ್ಸಿರೋದಲ್ಲ, ಕರ್ದದಲ್ಲ ಸರ್.
ಕರ್ದ ಕರ್ದ ಅಂತ ಇರ್ತದೆ.
ನಾನು ನೋಡಿದ್ ಕರ್ದದ ತಗ್ಸ್ಕೊಂಡು.
ಕರ್ದದಲ್ಲಿ ಗೋಮಾಳ ಅಂತಿದೆಯಂತೆ ನೋಡಿ, ಚೆಕ್ ಮಾಡಿ ಒಂದ್ಸಲ
ಮತ್ ಗೋಮಾಳ ಆದ್ರೆ ಹೆಂಗ್ ಕೊಟ್ಟು ಸರ್? ಹದಿನಾರು ಹದಿನೇಳರಲ್ಲಿ ಹದಿನೈದು ನಾವು ಡಿ ಸಿ ಅವ್ರನ್ನ ಕೇಳಿದ್ದು. ಕರ್ದ ತಗೊಳ್ಳೋದಾದ್ರೆ ಗೋಮಾಳ ಆದ್ರೆ ಬ್ಯಾಡಿ ಸರ್, ಗೋಮಾಳ ಆದ್ರೆ ಸರ್ಕಾರದ ರೂಲ್ಸ್ ಪ್ರಕಾರ
ಈಗ್ಲೂ ನೋಡೋಣ ಬಿಡಿ, ಚೆಕ್ ಮಾಡ್ತೀನಿ. ನಾನೀಗ ವಿಲೇಜ್ ಅಕೌಂಟಿಗೆ ಫೋನ್ ಮಾಡಿದಾಗ ಗೋಮಾಳ ಅಂತ ಹೇಳಿದ್ರು.
ಅವ್ರಿಗೆ ನಾವು ಹೋಗಿದ್ದೆ ಸರ್. ಅವ್ರು ಏನ್ ಹೇಳಿದ್ರು ಅಂದ್ರೆ, ಸರ್ ಓವರ್ಲ್ಯಾಪ್ ಎಲ್ಲ ಏನಾಗೈತೆ ನೋಡ್ತಾ ಇದೀವಿ, ಆನ್ಲೈನ್ ಇಂದ ಮೊಬೈಲ್ ಬಂದಿದೆ, ಫಿಫ್ಟಿ ಸೆವೆನ್ ಅವೆಲ್ಲ ಕೆಲವು ಬಂದವೆ, ಯಾವ ಮಾಡ್ಬೋದು ಅನ್ನೋದೈತದೆ. ಈಗ ಹೇಳ್ದಲ್ಲ ಕಾಂಪ್ಲಿಕೇಟ್ ಇಲ್ದವು ಯಾವ ಐತೆ ಅದನ್ನ fifty seven sir ನಮ್ದು.
ನಿಮ್ದು fifty seven ಫಿಫ್ಟಿ ಸೆವೆನ್ ನೋಡೋಣ. ಗೋಮಾಳ ಅಂತ ಹೇಳಿದ್ರೆ ಈಗ ಮಾತಾಡ್ದೆ ನಿಮ್ ವಿಲೇಜ್ ಅಕೌಂಟ್ ಜೊತೆಗೆ ಗೋಮಾಳ ಸರ್ ಅಂತ.
ಮತ್ ನೋಡವ ನೋಡವ ಅಂತ ಹೇಳ್ತಲ್ಲ ಸರ್. ವಿ ಹತ್ರ ಹೋದ್ರೆ ಮತ್ತೆ ಅವ್ರಿಗೆ ಕರೆಕ್ಟ್ ಆಗಿ ಮಾಹಿತಿ ಹೇಳ್ಬೇಕು ಸರ್ ಅವ್ರಿಗೆ.
ನೀವು ಫೋನ್ ಮಾಡಿ ಅವ್ರಿಗೆ.
ನಾನು ಐದಾರು ಬಾರಿ ಬಂದಿದ್ದೀನಿ, ಆರ್ ಏನು ಕೇಳಿದೀನಿ, ವಿ ಏನು ಕೇಳಿದೀನಿ. ಈಗ ರೀಸೆಂಟ್ ಆಗಿ ಹೋದ್ವಾರ ಆಯ್ತು ಸರ್ ನೋಡೋಣ, ಮೊಬೈಲ್ ಅಲ್ಲಿ ಕಳ್ಸಿದ್ದಾರೆ, ಮೊಬೈಲ್ ಅಲ್ಲಿ ಲಿಸ್ಟ್ ಬಂದಿದೆ ಫಿಫ್ಟಿ ಸೆವೆನ್. ಯಾವ್ದು ಮಾಡ್ಬೋದು ಅನ್ನೋದಾದ್ರೆ ಮಾಡ್ತೀವಿ ಅಂದ್ರೆ ಒಂದ್ರಲ್ಲಿ ಖರಾಬು ಒಂದ್ರಲ್ಲಿ ಗೋಮಾಳ ಅಂದ್ರೆ ಗೋಮಾಳ ಅನ್ನೋದಾದ್ರೆ ಯಾರು ಶ್ರಮನೇ ಬೆಳೆಯಂಗಿಲ್ಲ ಬನ್ವಾಡಿ ಅವರು, ಸುಮ್ಮನೆ ಮನೇಲಿ ಇರ್ತಾರೆ ಎಲ್ಲಾರು. ಸರ್ಕಾರ ಆದೇಶ ಬಂದಾಗ ಬೇಕಾದ್ರೆ ಮಾಡ್ಕೋಬಹುದು.
ಅಲ್ಲಲ್ಲ, ಗೋಮಾಳ
ಸುಮ್ನೆ ಮಾಡ್ತೀವಿ ಮಾಡ್ತೀವಿ ಅನ್ನೋದು ಜನಗಳು ಸುಮ್ನೆ ಎಲ್ಲ ತರ ಟೆಂಟ್ ಹಾಕೊಂಡು ಕುಂತ್ಕೊಂಡ್ರೆ ಸರ್.
ಗೋಮಾಳ ಆದ್ರೆ ನಾನು ಅದಕ್ಕೆ ಹೇಳ್ಬಿಟ್ಟಿದ್ದೀಗ ಫಿಫ್ಟಿ ಸೆವೆನ್ ಹಿರಿಯವ್ರೇ, ನೀವು ಒಬ್ರೇ ಮಾತಾಡ್ಬೇಡಿ.
ಅಲ್ಲ ಅದು ಸರ್, ಅದನ್ನ ಅವ್ರು ಅಲ್ಲ ಸರ್, ನೀವ್ ಹೇಳದಲ್ಲ ಗೋಮಾಳ ಅಂತ, ನೀವು ದಾಖಲಾತಿನೇ ನೋಡಿದ್ರೆ ಗೋಮಾಳ ಅಂದ್ರೆ ಹೆಂಗೆ ಸರ್?
ಡಾಕ್ಯುಮೆಂಟ್ ನೀವು ಮಾತಾಡೋದು ನಾನ್ ಮಾತಾಡೋದ್ರ ಮೇಲೆ ಡಿಪೆಂಡ್ ಆಗಲ್ಲ.
ಅಲ್ಲ ನೀವು ದಾಖಲಾತಿನೇ ನೋಡಿದ್ರೆ ಗೋಮಾಳ ಅಂತ ಹೇಳ್ಬಿಟ್ರಲ್ಲ ಸರ್ ನೀವು.
ದಾಖಲಾತಿ
ಮತ್ತೆ ಅಲ್ಲ ಎಲ್ಲ ತಗೊಂಡವ್ರೆ, ದಾಖಲಾತಿ ನೋಡಿದ್ರೆ ಗೋಮಾಳ ಅಂದ್ರೆ ಒಬ್ಬ ಒಬ್ರು ತಾಲೂಕ್ ಆಫೀಸ್ ಗೊತ್ತಿಲ್ಲ ಸರ್.
ಈಗ ನಿಮ್ಮ ಹತ್ರ ಇದೆಯಾ?
ಅಲ್ಲ ಸರ್, ಸಮಾಧಾನನೇ ಹೇಳ್ತಾರ ಸರ್, ನೀವು ಮಾಹಿತಿ ಗೊತ್ತಿಲ್ಲ ಅಂತಂದ್ರೆ ಮತ್ತೆ ಅಷ್ಟೊಂದ ಮಾಡಿ ಹೆಂಗೆ ಸರ್?
ನಿಮ್ಮ ಹತ್ರ ಇದೆಯಾ? ನಿಮ್ಮ ಹತ್ರ ಇದೆಯಾ? ಕೊಡಿ ಇದ್ರೆ.
ಹಾ.
ಏನು ಗೊತ್ತಿಲ್ಲವ್ರು ನಿಮ್ ತಗ ಬರಲ್ಲ, ಅವ್ರಿಗೆ ಹೇಳ್ತೀವಿ. ನೀವು ದಯವಿಟ್ಟು ನೀವು ಮನಸ್ಸು ಮಾಡಿ, ನಮ್ಮ ಸಾಹೇಬರು ಕೂಡ ಮನಸ್ಸು ಮಾಡಿ, ನಮ್ಮ ಸರ್ವೆ ನಂಬರ್ ಹದಿನಾರಕ್ಕೆ ಬೇಕಾದ ಪ್ಲಾಟ್ ಇನ್ಸ್ಪೆಕ್ಷನ್ ಇಟ್ಕೊಳ್ಳಿ. ಯಾರು ಅಲ್ಲಿ ಅನ್ಭೋಗದಲ್ಲ ಅವರ ಅರ್ಜಿ ಅದ, ಅವ್ರಿಗೆ ದಯವಿಟ್ಟು ಸಾಗುವಳಿ ಕೊಡಿಸ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಎಲ್ಲರೂ ಕೈ ಮುಗಿದು ಬೇಡ್ಕೊತಾ ಇದ್ದೀನಿ. ಅದು ಪೂರ್ಣ ದಲಿತರಿರೋ ಊರು. ಅಲ್ಲಿ ಸುಮಾರು ಐವತ್ತು ವರ್ಷಗಳ ಕಾಲದಿಂದ ನಾವು ಜಮೀನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಒಂದೂರು ಅವ್ರು ಮಾಡಿಲ್ಲ. ಜೊಂಪನಹಳ್ಳಿ, ಬಾಚೇಗೌಡನಹಳ್ಳಿ, ಸಿಂಗರಮಾನಹಳ್ಳಿ, ಚಾಮಲಾಪುರ, ಜೊಂಪನಹಳ್ಳಿ, ಬೆಸ್ತರ್ ಕಾಲೋನಿ, ಇಷ್ಟೂರು ಜನನು ಸೇರಿಸಿ ಅಲ್ಲಿ ಜಮೀನು ಮಾಡ್ತಾ ಇದ್ದೀವಿ.
ಕೇಕನ್.
ಕೆ ಕನ್ನಡಹಳ್ಳಿ ಎಲ್ಲ ಸೇರಿ ಮಾಡ್ತಾ ಇದ್ದೀವಿ. ಇದು ಏನಾಗಿದೆ ಸರ್ ನಮಗೆ ಅಂದ್ರೆ, ಹಿಂದೆ ಸಾಗುವಳಿ ಕೊಟ್ಬಿಟ್ಟು ಸಾಗುವಳಿ ಕೊಟ್ಬಿಟ್ಟು ಓವರ್ ಗ್ರ್ಯಾಂಟು ಅಂತ ಹೇಳ್ತಾ ಇದ್ದಾರೆ. ಸಾಗುವಳಿ ಕೊಟ್ಟರು, ಅವ್ರು ಸಾಗುವಳಿ ತಗೊಂಡ್ರು, ಮನೆಗೆ ಹೊಂಟೋದ್ರು, ಅವ್ರು ಯಾರು ಜಮೀನು ಮಾಡಿಲ್ಲ. ನಾವು ಐವತ್ತು ವರ್ಷದ ಕಾಲದಿಂದ ಜಮೀನು ಮಾಡ್ತಾ ಇದ್ದೀವಿ. ಅಲ್ಲಿ ಜಮೀನು ವಾಸ ಇದ್ದೀವಿ. ನೂ ಮೂರು ಬಾರಿ ನಾಲ್ಕು ಬಾರಿ ಸರ್ವೆಗಳಾಗಿದೆ. ಕೆಲವು ಕಮಿಟಿಗೆ ಇಟ್ಸ್ಕೊಂಡು ಕೆಲವು ಹೊಸದಾಗಿ ಸಾಗುವಳಿಯನ್ನು ತಕೊಂಡಿದ್ದಾರೆ, ಕೆಲವು ತಕೊಂಡಿಲ್ಲ, ಕೆಲವು ಕಮಿಟಿಗೆ ಹೋಗುವ, ಇನ್ನು ಕೆಲವು ಕಮಿಟಿಗೆ ಹೋಗ್ದದ ಹೋಗುವ. ಈ ತರವಾಗಿ ನಮ್ಮದನ್ನ ಬನ್ನೋಡಿ ಸರ್ವೆ ನಂಬರ್ನ ಕೆಲವು ನಮ್ಮ ಅನಿಲ್ ಚಿಕ್ಕಮಾದವರು ಎಮ್ ಎಲ್ ಎ ಅವರಾಗಿದ್ದಾಗ, ಚಿಕ್ಕಮಾದ ಸಾಹೇಬ್ರು ಎಮ್ ಎಲ್ ಎ ಆಗಿದ್ದಾಗ ಬಾಚ್ಗಳಿಗೆ ಹೊಸಿ ಕೊಟ್ಟರು, ಜೊಂಪಳ್ಳಿಗೆ ಹೊಸಿ ಕೊಟ್ಟರು, ನಮ್ಮ ಸರ್ವೆ ನಂಬರ್ ಹದಿನಾರಲ್ಲಿ ಹೊಸಿ ಕೊಟ್ಟವರ.
ಆ, ಹಿಂಗಾಗಿ ಇನ್ನು ಕೆಲವು ಪೆಂಡಿಂಗ್ ಆಗವ. ನಮ್ಮಲ್ಲಿಗೆ ಯಾರೋ ಒಬ್ರು ಅರ್ಜಿ ಕೊಟ್ರು, ಜಂಪಳ್ಳಿ ಸರ್ವೆ ಬನ್ನಡಿ ಸರ್ವೆ ನಂಬರ್ ಹದಿನಾರಕ್ಕೆ ಯಾವುದು ದರಖಾಸ್ತು ಮಂಜೂರಾತಿ ಮಾಡಬೇಡಿ ಅರ್ಜಿ ಕೊಟ್ರು ಅಂತ ನಮ್ಗೆ ಅಧಿಕಾರಿ ವರ್ಗದವರಿಂದ ಮಾಹಿತಿ ಬಂತು. ಆಗ ನಾವೆಲ್ಲ ಹೋಗಿ ಕೇಳಿವಿ, ಎಮ್ ಎಲ್ ಅವ್ರ ಹತ್ರಕ್ಕೆ ಹೋಗಿವಿ, ತಹಸೀಲ್ದಾರ್ ಸಾಹೇಬ್ರ ಹತ್ರಕ್ಕೆ ಹೋಗಿವಿ. ನಾವು ನಿಜವಾಗಿ ಇದು ಮಾಡಿವಿ ಅನ್ನಂಗಟ ಎಮ್ ಎಲ್ ಅವರು ತಹಸೀಲ್ದಾರ್ ನಾವು ಜಂಟಿ ಸರ್ವೆ ಮಾಡಿ ಬಂದು ಪ್ಲಾಟ್ ಇನ್ಸ್ಪೆಕ್ಷನ್ ಮಾಡಿ ನಿಮ್ಗೆ ಸಾಗುವಳಿ ಕೊಡ್ತೀವಿ ಅನ್ನೋ ಭರವಸೆಗಳು ಕೊಟ್ಟಿದ್ದಾರೆ. ಆದ್ರೆ ಇದುವರೆಗೂ ಆ ಕೆಲಸ ಆಗಿಲ್ಲ. ನಮ್ಮ ಕೆಲಸಗಳು ಹಂಗೆ ಕುಂಠಿತವಾಗವ. ಕೆಲವು ಗೊತ್ತಿರೋರು ಓಡಾಡ್ಕೊಂಡು ಅವ್ರು ಇಟ್ಕೊಂಡು ಇವ್ರು ಇಟ್ಕೊಂಡು ಸಾಹೇಬ್ರು ಇಟ್ಕೊಂಡು ಯಾರನ್ನೋ ಇಟ್ಕೊಂಡು ಹೋಗಿ ದಡ ಹತ್ತವ್ರೆ. ಯಾರು ಏನೂ ಗೊತ್ತಿಲ್ಲದವರು ಎಲ್ಲಿ ಕೂತಿರೋ ಅಲ್ಲೇ ಕೂತವ್ರೆ, ಒಂದು ಗೊತ್ತಿಲ್ಲ ಅವ್ರಿಗೆ. ಆದ್ರೆ ಜಮೀನ ಐವತ್ತು ವರ್ಷದಿಂದ ಅನುಭವದಲ್ಲ ಅವ್ರ. ಅದೇ ಎಮ್ ಎಲ್ ಅವ್ರು ಹೇಳಿದ ಮಾತು, ನಾವು ಜಂಟಿ ಸರ್ವೆ ಮಾಡಿ ತಹಸೀಲ್ದಾರ್ ಇರೋ ಕರ್ಕೊಂಡು ಸರ್ವೇರ್ನು ಕರ್ಕೊಂಡ್ಬಂದು ಜಂಟಿ ಸರ್ವೆ ಮಾಡ್ತೀವಿ ಅಂದ್ರು, ಮಾಡ್ದಂಗಾಗಿಲ್ಲ. ಹಂಗಾಗಿ ನಮ್ಮ ಸರ್ವೆ ನಂಬರ್ ಹದಿನಾರರಲ್ಲಿ ಇಷ್ಟೂರು ಜನರು ಕೂಡ ಜಮೀನು ಐವತ್ತು ವರ್ಷದ ಕೂತಿರೋ ಯಾರಿಗೂ ಸಾಗುವಳಿ ದೊರಕಿಲ್ಲ. ಯಾರೋ ಒಬ್ರು ಸಾಗುವಳಿ ತಕೊಂಡು ಮೈಸೂರಲ್ಲಿ ಇರ್ಬೋದು, ಮತ್ತೆ ಎಲ್ಲೋ ಬೇರೆ ಕಡೆ ಇರ್ಬೋದು, ಎಲ್ಲೆಲ್ಲೋ ಇರ್ತಾರೆ. ಅದನ್ನ ನಾವು ವಿಜಯ ಭಾಸ್ಕರ್ ಅವರು ಡಿ ಸಿ ಆಗಿ ಬಂದಿದ್ದಾಗ ನಮ್ಮೂರಿಗೆ ಕರೆಸಿ ಅದನ್ನ ವಜಾಗೊಳಿಸಿ ಯಾರು ಅನುಭೋಗದವ್ರು ಅವ್ರಿಗೆ ಸಾಗುವಳಿ ಕೊಡಿ ಅಂತ ಒಂದು ಆದೇಶನೂ ಕೂಡ ಮಾಡವ್ರೆ. ಅದ್ರ ಪ್ರಕಾರ ನಮ್ಮ ಸರ್ವೆ ನಂಬರ್ ಹದಿನಾರಕ್ಕೆ ದಯವಿಟ್ಟು ಬಾಚೇಗೌಡನಹಳ್ಳಿ ಇರ್ಬೋದು, ಬನ್ನೋಡಿಯರು ಇರ್ಬೋದು, ಅವ್ರಗೆರೆಯವ್ರು ಇರ್ಬೋದು, ದಸರಾ ಕಾಲೋನಿ ಇರ್ಬೋದು, ಚಾಮಲಾಪುರ ಇರ್ಬೋದು, ಜಂಪಳ್ಳಿ ಇರ್ಬೋದು, ಕನ್ನನಹಳ್ಳಿ ಇರ್ಬೋದು, ಎಂಕ್ವೈರಿ ಮಾಡಿ ಯಾರು ಜಮೀನ್ ಅವರ ನಿಜವಾಗಿ ಆ ಫಲಾನುಭವಿಗಳಿಗೆ ದಯವಿಟ್ಟು ನಮ್ಗೆ ಸಾಗುವಳಿ ಕೊಡ್ಸ್ಕೊಡೋಂಥ ಕೆಲಸನ ಮಾಡಬೇಕು. ಒಂದು ನಮ್ಗೆ ನಮ್ಮ ಪಿ ಡಿ ಸರ್ ಹೇಳಿದ್ರು ನಮ್ ಕೆಂಗನಗೌಡರಿಗೆ ಸಿಕ್ಕಿರೋದು ಸೌಭಾಗ್ಯ ಅಂತ. ಅದು ಈವಾಗ್ಲಿಂದ ಬಂದಿಲ್ಲ, ಪರಂಪರೆ ಬಂದ್ಬಿಟ್ಟದ ಅದು. ಅವರ ದೊಡ್ಡಪ್ಪ ಅವರು ದರ್ಖಾಸ್ ಕಮಿಟಿ ಮೆಂಬರ್ ಆಗಿದ್ರು, ತಾಲೂಕು ಅಧ್ಯಕ್ಷರು ಕೂಡ ಆಗಿದ್ರು. ಆವಾಗಲಿಂದನೂ ನಾವು ಕೂಡ ದರ್ಖಾಸ್ ಕಮಿಟಿಲಿ ಬರ್ತಾ ಇದೀವಿ. ಈಗ ಅದೇನೋ ಅವ್ರ ವಂಶಕ್ಕೆ ಹೊಲ್ದ್ ಬಂದಿರೋ ಅಂತದ್ದು ಕೆಂಡೇಗೌಡರಿಗೆ ದರ್ಖಾಸ್ ಕಮಿಟಿ ಮೆಂಬರ್ ಆಗಿದ್ದಾರೆ. ನಮ್ಮ ಈ ಭಾಗಕ್ಕೆ ನಮ್ಗೆ ಅವ್ರ ದರ್ಖಾಸ್ ಕಮಿಟಿ ಮೆಂಬರ್ ಆಗಿರೋದು ಈ ಭಾಗದ ಜನಗಳಿಗೆ ಬಹಳ ಸಂತೋಷ ಆಗಿದೆ. ಅದರಿಂದ ದಯವಿಟ್ಟು ನಮ್ಗೆ ಈ ಭಾಗದ ರೈತರಿಗೆ ಅವರು ಮನವರಿಕೆಯಾಗಿ ನಮ್ಮ ಕ್ಷೇತ್ರ ನಿಂತ್ಕೊಂಡಾಗ ನಾವು ಟಿ ಪಿ ಮೆಂಬರ್ಲಿ ಅವ್ರನ್ನ ಗೆಲ್ಸಿದೀವಿ, ಇನ್ನ ಮುಂದೂ ಕೂಡ ಅವ್ರ ಜೊತೆಲಿ ಇರ್ತೀವಿ. ನಮ್ಗೆ ದಯವಿಟ್ಟು ಕೆಂಗಣ್ಣಗೌಡರು ಈ ಭಾಗದ ರೈತರಿಗೆ ನಮ್ಮ.